ಇಂದು ಕೊಪ್ಪಳ ನಗರಕ್ಕೆ ಕರ್ನಾಟಕ ಪೊಲೀಸ್ ದೂರುಗಳ ಪ್ರಾಧಿಕಾರ ಆಯೋಗದ ಸದಸ್ಯರಾಗಿ ನೇಮಕ ಆಗಿರುವ ಮಾನ್ಯ ಮೋಹನ್ ಕುಮಾರ್ ದಾನಪ್ಪ ಸರ್ ಅವರ ಸನ್ಮಾನ ಕಾರ್ಯಕ್ರಮ ನಗರದಲ್ಲಿ ಎಲ್ಲ ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಡಿಎಸ್ಎಚ್ ಚೆನ್ನದಾಸರ ಹಾಗೂ ಭೀಮಸೇನಾ ಮತ್ತು ಭೀಮ್ ಆರ್ಮಿ ಹಾಗೂ ಅಲೆಮಾರಿ ಸಂಘಟನೆಗಳ ಎಲ್ಲ ಮುಖಂಡರು ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಈ ದಿನ ನನ್ನ ಜನ್ಮದಿನ, ಎಲ್ಲ ಗಣ್ಯರು ಇಂದಿನ ನನ್ನ ಹುಟ್ಟುಹಬ್ಬದ ನಿಮಿತ್ತ ಎಲ್ಲರೂ ಶುಭ ಹಾರೈಸಿ ಶುಭ ಕೋರಿದರು. ಶುಭ ಕೋರಿದ ಎಲ್ಲ ಗಣ್ಯರಿಗೂ ಕೂಡ ವಂದನೆಗಳು. ಹಾಗೇನೇ ದಲಿತ ಸಮುದಾಯದ ಮಾನ್ಯರು, ಪೊಲೀಸ್ ದೂರುಗಳ ಆಯೋಗದ ಅಧ್ಯಕ್ಷರು ಆಗಿರುವ ಇವರುಗಳು ಇನ್ನೂ ಹೆಚ್ಚಿನ ಸ್ಥಾನ ಅಲಂಕರಿಸಲಿ. ಜೈ ಭೀಮ್. ಸಂಜಯ್ ದಾಸ್ ಕೌಜಗೇರಿ, ಅಲೆಮಾರಿ ಜಿಲ್ಲಾ ಅಧ್ಯಕ್ಷರು, ಕಾಲಚಕ್ರ ವರದಿಗಾರರು, ಕೊಪ್ಪಳ.